ಗ್ಲಾಸ್ ಬ್ರಿಡ್ಜ್ ನಿರ್ಮಾಣದ ಅಗತ್ಯ ಇದೆಯಾ ಇಲ್ವಾ ಅನ್ನೋದು ಪ್ರಶ್ನೆ ನಿಮಗೆ ಕೇಳ್ತೀನಿ.
ನಾನು ಗ್ಲಾಸ್ ಬ್ರಿಡ್ಜ್ ಬೇಡ ಅಂತ ನಾನು ಹೇಳ್ತಿಲ್ಲ, ನಿಮ್ಗೆ ಯಾರೂ ಕೇಳಿರ್ಲಿಲ್ಲ ಬೇಕು ಅಂತ. ಕೊಡಗಿನಲ್ಲಿ ಬೇರೆ ಬೇಕಾದಷ್ಟು ಬೇಜಾನ್ ಬೇರೆ ಸಮಸ್ಯೆಗಳಿದೆ, ಸಣ್ಣ ಸಣ್ಣ ಮೂಲಭೂತ ಸೌಕರ್ಯಗಳೇ ಅಭಿವೃದ್ಧಿ ಆಗಿಲ್ಲ. ರಾಜಕೀಯವಾಗಿ ನಡೀತಿರುವಂತ ಒಂದು ಸ್ಕೀಮ್ ಅಂತ ನನ್ಗನ್ಸುತ್ತೆ.
ಹೌದು.
ನಮ್ಮ ಎಮ್ ಎಲ್ ಎಗಳೇನು ಅಷ್ಟು ಮೂರ್ಖರು ಅಂತ ಅನ್ಕೋಬೇಡಿ. ಕಳೆದ ಐದು ವರ್ಷದಿಂದ ಆದ್ರೂ ಕೊಡಗು ಜಿಲ್ಲೆಯಲ್ಲಿ ಪ್ರವಾಸೋದ್ಯಮ ಬೆಳೀತಾ ಇದೆಯಲ್ವಾ? ಐದು ವರ್ಷದಿಂದ ಕೊಡಗಿನಲ್ಲಿ ಅಂತ ಒಂದು ಒಳ್ಳೆ ಅಭಿವೃದ್ಧಿ ಏನಾಗಿದೆ ಅಂತ ನನಗೊಂದ್ಸಲಿ ತೋರಿಸ್ಬಿಡಿ. ರಾಜಾ ಸೀಟ್ ಮಡಿಕೇರಿಯಲ್ಲಿ ಗ್ಲಾಸ್ ಬ್ರಿಡ್ಜ್ ಮಾಡಿದ್ರೆ ಆಗಸ್ಟಲ್ಲಿ ಅದು ಮೇಕೇರಿಯಲ್ಲಿ ಬಂದು ತಲುಪಿರುತ್ತೆ.
ವೀಕ್ಷಕರೇ ನಮಸ್ಕಾರ. ಕೊಡಗು ಜಿಲ್ಲೆಯಲ್ಲಿ ಈಗ ಹೆಚ್ಚು ಚರ್ಚೆಯಲ್ಲಿರುವಂತಹ ವಿಷಯ ಅಂತ ಹೇಳಿದ್ರೆ ಅದು ಮಡಿಕೇರಿಯಲ್ಲಿ ನಿರ್ಮಾಣ ನಿರ್ಮಾಣಕ್ಕೆ ಉದ್ದೇಶಿಸಿರುವಂತಹ ಗ್ಲಾಸ್ ಬ್ರಿಡ್ಜ್. ರಾಜಾ ಸೀಟ್ನಲ್ಲಿ ಸರ್ಕಾರದ ವತಿಯಿಂದ ಜಿಲ್ಲಾಡಳಿತ ಬೇಕಾದಂತಹ ಪ್ಲಾನನ್ನು ಮಾಡಿಕೊಂಡಿದೆ. ಗ್ಲಾಸ್ ಬ್ರಿಡ್ಜ್ ನಿರ್ಮಾಣಕ್ಕೆ ಬೇಕಾದಂಥ ವ್ಯವಸ್ಥೆಗಳನ್ನ ಮಾಡಿಕೊಳ್ತಾ ಇದೆ. ಇದು ಬೇರೆ ರಾಜಕೀಯ ಆಯಾಮದಲ್ಲಿರ್ಬೋದು, ಬೇರೆ ಬೇರೆ ವಿಚಾರದಲ್ಲಿ ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಪರ ವಿರೋಧದ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ನಾವು ಕೂಡ ಈ ಸಂಬಂಧಿತವಾಗಿ ನ್ಯೂಸ್ ಪಂಚ್ನಲ್ಲೂ ಕೂಡ ಚರ್ಚೆ ಮಾಡಿದ್ದೇವೆ. ಜನಾಭಿಪ್ರಾಯಗಳನ್ನು ಕೂಡ ನಿಮ್ಮ ಎದುರಿಗಿಡುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಈಗ ನಮಗೆ ಪ್ರತೀಕ್ ಪೊನ್ನಣ್ಣ ಸಿಕ್ಕಿದ್ದಾರೆ, ಗೊತ್ತಾ ಇದೆ, ಸಾಮಾಜಿಕ ಕಾರ್ಯಕರ್ತರು. ಹಾಯ್ ಪ್ರತೀಕ್, ಹೇಗಿದ್ದೀರಿ?
ಹಾಯ್ ಕಿಶೋರ್ ಸರ್, ಚೆನ್ನಾಗಿದ್ದೀನಿ.
ನಾವು ನೋಡ್ತಾ ಇದ್ದೆ ಪ್ರತೀಕ್ ಪೊನ್ನಣ್ಣ ಅವರು ಈ ಬಗ್ಗೆ ಮಾತಾಡಿದಾರ, ವಿಡಿಯೋ ಬಿಟ್ಟಿದಾರಂತ, ಎಲ್ಲೂ ಕಾಣ್ಲಿಕ್ಕೆ ಸಿಗ್ಲಿಲ್ಲ. ಯಾಕೆ ಮಾತಾಡಿಲ್ಲ, ಯಾಕೆ ಬಿಟ್ಟಿಲ್ಲ?
ವಿಚಾರ ಮೊನ್ನೆ ಗೊತ್ತಾಯ್ತು, ಬಟ್ ವೈಯಕ್ತಿಕ ಕಾರಣದಿಂದ ಏನು ಫ್ಯಾಮಿಲಿಯಲ್ಲಿ ಏನೋ ಒಂದು ಸಾವಾಗಿತ್ತು, ಅದಕ್ಕೆ ಸಮಯ ಸಿಕ್ಕಿರ್ಲಿಲ್ಲ. ಈಗ ನೀವು ಕೇಳಿದ್ದೀರ, ಸೊ
ಗ್ಲಾಸ್ ಬ್ರಿಡ್ಜ್ ನಿರ್ಮಾಣದ ಅಗತ್ಯ ಇದೆಯಾ ಇಲ್ವಾ ಅನ್ನೋದು ಪ್ರಶ್ನೆ ನಿಮಗೆ ಕೇಳ್ತೀನಿ.
ನಾನು ಅಗತ್ಯ ಇದೆಯಾ ಇಲ್ವಾ ಅಂತ ಹೇಳೋದ್ರ ಬಗ್ಗೆ ಹೇಳೋದಾದ್ರೆ ಸದ್ಯಕ್ಕೆ ಅಗತ್ಯ ಇಲ್ಲ. ಕೊಡಗಿನಲ್ಲಿ ಬೇರೆ ಬೇಕಾದಷ್ಟು ಬೇಜಾನ್ ಬೇರೆ ಸಮಸ್ಯೆಗಳಿದೆ, ಸಣ್ಣ ಸಣ್ಣ ಮೂಲಭೂತ ಸೌಕರ್ಯಗಳೇ ಅಭಿವೃದ್ಧಿ ಆಗಿಲ್ಲ. ಅಂಥ ಸಂದರ್ಭದಲ್ಲಿ ಗ್ಲಾಸ್ ಬ್ರಿಡ್ಜನ್ನ ರಾಜ ಸೀಟ್ನಲ್ಲಿ ಯಾರೂ ಕೇಳಿರ್ಲಿಲ್ಲ ಬೇಕು ಅಂತ. ಅಲ್ಲಿ ರಾಜ ಸೀಟ್ಗೆ ಅದರದೇ ಆದಂಥ ಒಂದು ಐತಿಹಾಸಿಕ ಮತ್ತು ನೈಸರ್ಗಿಕವಾಗಿರುವಂಥ ಒಂದು ಇತಿಹಾಸ ಇದೆ ಮತ್ತು ಒಂದು ಸೌಂದರ್ಯತೆ ಇದೆ.
ವಿಶೇಷ, ಹೌದು.
ಅದನ್ನ ಈ ಕೃತಕವಾಗಿರುವಂಥ ಗ್ಲಾಸ್ ಬ್ರಿಡ್ಜ್ ಮಾಡಿ, ನಾನು ಅದನ್ನೇ ಹೇಳ್ತಾ ಇದ್ದೀನಿ, ರಾಜ ಸೀಟ್ ಮಡಿಕೇರಿಯಲ್ಲಿ ಗ್ಲಾಸ್ ಬ್ರಿಡ್ಜ್ ಮಾಡಿದ್ರೆ ಆಗಸ್ಟಲ್ಲಿ ಅದು ಮೇಕೇರಿಯಲ್ಲಿ ಬಂದು ತಲುಪಿರುತ್ತೆ. ಅದಕ್ಕೆ ಹೇಳ್ತಾ ಇದ್ದೀನಿ ಬೇಡ, ಅಲ್ಲಿ ಗ್ಲಾಸ್ ಬ್ರಿಡ್ಜ್ ಮಾಡಿ ಅದರಿಂದ ಉಂಟಾಗುವಂಥ ವಾಹನ ದಟ್ಟಣೆ ಇರ್ಬೋದು, ಅಲ್ಲಿ ಏನು ಒಂದು ಟೂರಿಸ್ಟ್ ಬರುವಂಥ ಈ ಪ್ರಾಬ್ಲಮ್ಸ್ಗಳಿರ್ಬೋದು, ಇದರಿಂದ ತುಂಬ ಸಮಸ್ಯೆ ಆಗುತ್ತೆ. ಅದನ್ನೆಲ್ಲ ಮ್ಯಾನೇಜ್ ಮಾಡುವಷ್ಟು ನಾವು ಇನ್ನೂ ಬೆಳೆದಿಲ್ಲ. ಮುಂದಿನ ದಿನಗಳಲ್ಲಿ ಗ್ಲಾಸ್ ಬ್ರಿಡ್ಜ್ ಬೇಕು, ಐಸ್ ಬ್ರಿಡ್ಜ್ ಬೇಕು, ಏನ್ ಬೇಕೋ ಅದನ್ನ ಮಾಡೋಣ. ಈಗ ಸದ್ಯಕ್ಕೆ ನಮ್ಮ ಜನರಿಗೊಂದು ಮೂಲಭೂತ ಸೌಕರ್ಯ ಏನಿದೆ ಅದನ್ನ ಕೊಡುವಂಥ ಕೆಲಸವನ್ನ ಮಾಡೋಣ.
ನೀವು ಯಾವುದೊಂದು ವಿರೋಧ ಮಾಡಬೇಕು ಅಂದ್ರೂ ಕೂಡ ನಮಗೆ ಒಂದು ನಿಖರವಾದ ಕಲ್ಪನೆ ಬೇಕು. ನಿಮಗೆ ಅಲ್ಲಿ ಕಲ್ಪನೆ ಇದೆಯಾ, ಇಲ್ಲಿ ಗ್ಲಾಸ್ ಬ್ರಿಡ್ಜ್ ಮಾಡ್ತಾರೆ ಏನು ಎತ್ತ ಅನ್ನೋದ್ರ ಮಾಹಿತಿ ಏನಾದ್ರು ಇದೆಯಾ?
ಆ, ಮಾಹಿತಿ ಅಧಿಕೃತವಾಗಿ ನನಗೆ ಸಿಕ್ಕಿಲ್ಲ ಅದು.
ತಗೊಂಡಿದ್ದೀರಾ?
ಬಟ್ ನೀವು ಹೇಳ್ದಂಗೆ ಜನರ ಕೈಯಿಂದ, ಜನರ ಬಾಯಿಂದ ಅದು ಗೊತ್ತಾಗಿದೆ ನನಗೆ. ನಾನು ಕೇಳ್ತಿರುವಂಥದ್ದು ಇದು ರಾಜಕೀಯವಾಗಿ ನಡೀತಿರುವಂಥ ಒಂದು ಸ್ಕೀಮ್ ಅಂತ ನನಗನ್ಸುತ್ತೆ.
ಹೌದು,
ಏನಕ್ಕಂದ್ರೆ ಇದಕ್ಕಿಂತ ಮುಂಚೆ ಅಲ್ಲಿ ಜೇಂಟ್ ವಿಲ್ಲು, ಅಮ್ಯೂಸ್ಮೆಂಟ್ ಪಾರ್ಕು ಅದನ್ನೆಲ್ಲ ತರ್ತೀವಿ ಅಂತ ಹೇಳ್ತಾ ಇದ್ರು.
ಬೇರೆ
ಆ ಸರ್ಕಾರ ಹೋದ್ಮೇಲೆ ಇವಾಗ ಅಲ್ಲಿ ಗ್ಲಾಸ್ ಬ್ರಿಡ್ಜ್ ಬರಬೇಕು ಅಂತ ಹೇಳ್ತಾ ಇದ್ದಾರೆ. ನಾನು ನಮ್ಮ ಎಮ್ ಎಲ್ ಎಗಳೇನು ಅಷ್ಟು ಮೂರ್ಖರು ಅಂತ ಅನ್ಕೋಬೇಡಿ. ಏನಕ್ಕಂದ್ರೆ ನಮ್ಮ ಮಡಿಕೇರಿ ಶಾಸಕರು ಅವರು ಪರಿಸರ ಪ್ರೇಮಿ, ಅವ್ರಿಗೆ ಗೊತ್ತಿದೆ, ಅವ್ರಿಗೆ ಅರ್ಥ ಆಗುತ್ತೆ. ಸೊ ಅವ್ರು ಈ ಥರ ಒಂದು ಯೋಜನೆಗಳನ್ನ ಜನರನ್ನ ಕೇಳದೆ ತಗೋಬರಕ್ಕೆ ಇಷ್ಟಪಡಲ್ಲ. ನಾನು ಯಾವುದೋ ಒಂದು ಮಾಧ್ಯಮದಲ್ಲಿ ನೋಡ್ತಾ ಇದ್ದೆ, ಜನ ಹೇಳ್ತಾರಂತೆ ಪ್ರವಾಸೋದ್ಯಮ ಬೆಳೆಯುತ್ತೆ, ಅದರಿಂದ ಕೊಡಗು ಅಭಿವೃದ್ಧಿ ಆಗುತ್ತೆ ಅಂತ. ನಾನು ಆ ಜನರ ಹತ್ರ ಪ್ರಶ್ನೆಯನ್ನ ಕೇಳ್ತಾ ಇದ್ದೀನಿ, ಕಳೆದ ಐದು ವರ್ಷದಿಂದ ಆದರೂ ಕೊಡಗು ಜಿಲ್ಲೆಯಲ್ಲಿ ಪ್ರವಾಸೋದ್ಯಮ ಬೆಳೀತಾ ಇದೆಯಲ್ವಾ? ಐದು ವರ್ಷದಿಂದ ಕೊಡಗಿನಲ್ಲಿ ಅಂತ ಒಂದು ಒಳ್ಳೆ ಅಭಿವೃದ್ಧಿ ಏನಾಗಿದೆ ಅಂತ ನನಗೊಂದ್ಸಲಿ ತೋರಿಸ್ಬಿಡಿ. ಅದೊಂದು ಪ್ರಶ್ನೆ. ಉದ್ಯೋಗ ಅವಕಾಶ ಆಗುತ್ತೆ ಗ್ಲಾಸ್ ಬ್ರಿಡ್ಜ್ ಬಂದ್ರೆ ಅಂತ ಹೇಳ್ತಾರೆ. ಅದನ್ನು ಕಟ್ಟುವವರು ಯಾರಾದರೂ ಕೊಡಗಿನವರು ಹೋಗ್ಬಿಟ್ಟು ಗ್ಲಾಸ್ ಬ್ರಿಡ್ಜನ್ನು ಕಟ್ತಾರ? ಕಾರ್ಮಿಕರು ಹೊರಗಡೆಯಿಂದ ಹೊರ ರಾಜ್ಯದಿಂದ ಬರ್ತಾರೆ. ಅಲ್ಲಿ ಯಾರು ಟಿಕೆಟ್ ಕೌಂಟರ್ ಇರ್ಬೋದು, ಅಲ್ಲಿ ಏನು ಇದಿರ್ಬೋದು, ಅದು ಕೊಡಗಿನವರು ಕೊಡ್ತಾರೆ ಅಂತ ಹೇಳುವಂತ ಯಾವ್ದಾದ್ರು ಇದಿದೆಯಾ?
ಹೌದು,
ಅದು ಯಾರಿಗೋ ಟೆಂಡರ್ ಕೊಟ್ಟು ಅವರು ಯಾರೋ ಹೊರಗಡೆಯಿಂದ ಆಚೆನೋ ಅವ್ರು ಬಂದ್ ಮಾಡ್ತಾರೆ.
ಮೇಂಟೆನೆನ್ಸ್ ಅವರೇ ಮಾಡ್ಕೊಳ್ಳೋ.
ಇದನ್ನೆಲ್ಲ ನಾವು ಬೇರೆ ಪ್ರವಾಸೋದ್ಯಮ ಜಾಗದಲ್ಲಿ ನೋಡ್ಬಿಟ್ಟಿದ್ದೀವಿ. ಈಗ ಅದೇ ರೀತಿಯಾಗಿ ಅಲ್ಲಿ ರಾಜ ಸೀಟಲ್ಲಿ ಮಾಡಿ ಏನಕ್ಕೆ ಅದನ್ನ ಆ ಪ್ರದೇಶವನ್ನ ಹಾಳು ಮಾಡ್ತಿದ್ದಾರೆ? ಒಂದು ಶಾಂತವಾಗಿರುವಂಥ ಪ್ರದೇಶದಲ್ಲಿ ಏನೋ ಒಂದು ನೆಮ್ಮದಿಯಿಂದ ಒಂದು ಫ್ಯಾಮಿಲಿ ಹೋಗಿ ಒಂದು ಸಂಜೆ ಕಳೆದ್ಬಿಟ್ಟು ಬರೋ ಅಂತ ಹೇಳೋ ಜಾಗದಲ್ಲಿ ಗಜಿ ಬಿಜಿ ಅಂತೇಳಿ ಸೆಲ್ಫಿ ತಗೊಳ್ಳುವಂಥ, ರೀಲ್ಸ್ ಮಾಡುವಂಥ ಮಕ್ಕಳನ್ನ ಅಲ್ಲಿ ಬಿಟ್ರೆ ಏನಾಗ್ಬೋದು?
ಮತ್ತೆ ಇನ್ನೊಂದು ವಿಚಾರ, ಇದರಲ್ಲಿ ರಾಜಕೀಯವಾಗೂ ಕೂಡ ಪರ ವಿರೋಧದ, ಅಂದ್ರೆ ನಿಖರವಾದ ಕಾರಣ ಸ್ಪಷ್ಟತೆನ ಯಾರೂ ಕೊಡ್ತಾ ಇಲ್ಲ. ಈಗ ಅದನ್ನ ಬೇಕು ಅಂತ ಹೇಳುವವರು ಕೂಡ ಒಟ್ಟಾಗಿ ಬೇಕು ಅಂತ ಹೇಳ್ತಾ ಇದ್ದಾರೆ, ವಿರೋಧಿಸುವವರು ಕೂಡ ಒಂದು ಬ್ಲೈಂಡ್ ಆಗಿ ವಿರೋಧಿಸ್ತಾ ಇದ್ದಾರೆ ಅಂತ ನನ್ಗನ್ಸುತ್ತೆ. ಯಾಕಾಗಿ ವಿರೋಧಿಸ್ತಿದ್ದಾರೆ, ಅದರ ಅಸಲಿ ಕಾರಣ ಏನು, ಅಥವಾ ಯಾಕಾಗಿ ಅದರ ಪರವಾಗಿದ್ದಾರೆ, ಏನ್ ಕಾರಣ, ಇಲ್ಲಿ ಬಂದ್ರೆ ಏನ್ ಸಮಸ್ಯೆ ಆಗೋದಿಲ್ಲ ಆಗುತ್ತೆ ಅನ್ನೋದನ್ನ ಜಿಲ್ಲಾಡಳಿತ ಆಗ್ಲಿ ಅಥವಾ ಅದನ್ನ ಪರ ವಿರೋಧ ಮಾತಾಡೋರು ಕೂಡ ಅದನ್ನ ಬಹಿರಂಗಪಡಿಸ್ತಾ ಇಲ್ಲ.
ಮೊದಲನೇದಾಗಿ ಗ್ಲಾಸ್ ಬ್ರಿಡ್ಜ್ದು ವಿಚಾರ ಜಿಲ್ಲಾಡಳಿತ ಸುಮ್ಮನೆ ಒಳಗೊಳಗೆ ಇದು ಮಾಡ್ಕೊಂಡು ಮಾಡುವಂಥದ್ದು ಸರಿ ಇಲ್ಲ ಅಂತ ಅನ್ಸುತ್ತೆ ನನಗೆ. ಇಲ್ಲಿರುವಂಥ ಎಲ್ಲ ಸಂಘ ಸಂಸ್ಥೆಗಳನ್ನ, ಎಲ್ಲ ವ್ಯಕ್ತಿಗಳನ್ನ ಒಂದು ಸಭೆ ಕರೆಸಿ ಏನು ಪ್ರಾಬ್ಲಮ್ಸ್ಗಳಾಗ್ಬೋದು ಅಂತ ಹೇಳೋದ್ರ ಬಗ್ಗೆ ಚರ್ಚೆ ಆಗಲಿ, ಏನು ಇದರಿಂದ ಅಭಿವೃದ್ಧಿ ಆಗ್ಬೋದು ಅಂತ ಹೇಳುವಂಥದ್ದು ಚರ್ಚೆ ಆಗಲಿ.
ಹೌದು,
ಖಂಡಿತವಾಗಿಯೂ ಟೂರಿಸಂ ವಿರೋಧ ಇಲ್ಲ ನಾನು. ಟೂರಿಸಮ್ ಇಂದ ಯಾರ್ಯಾರು ನಮ್ಮ ವ್ಯವಸಾಯ ಕೃಷಿ ಬಿಟ್ಟು ಬೇರೆ ಅದೊಂದು ಎರಡನೇ ಉದ್ಯಮವಾಗಿ ಬೆಳೀತಾ ಇದೆ, ಇದನ್ನು ನಂಬಿ ಕೆಲವರು ಇದ್ದಾರೆ.
ಚಟುವಟಿಕೆ ನೋಡಿ
ಸೊ ನಾನು ಟೂರಿಸಂ ಬೇಡ ಅಂತಿಲ್ಲ, ಪ್ರಸ್ತುತ ಮಟ್ಟಕ್ಕೆ ಅಲ್ಲಿ ಮಾಡುವಂಥ ಅನಿವಾರ್ಯತೆ ಇಲ್ಲ. ಏನಕ್ಕಂದ್ರೆ ನಮಗೆ ಅದಕ್ಕಿಂತ ಚಂದದ ಪ್ರದೇಶಗಳು ಬೇರೆ ಇದೆ. ಇದೇ ಗ್ಲಾಸ್ ಬ್ರಿಡ್ಜ್ ಮಾಡಲೇಬೇಕು ಅಂತ ಹೇಳೋದಾದ್ರೆ ದಯವಿಟ್ಟು ಕುಶಾಲನಗರ ಭಾಗದಲ್ಲಿ ಅಲ್ಲೆಲ್ಲಾದರೂ ಆ ಸಂದರ್ಭದಲ್ಲಿ ಜಾಗದಲ್ಲಿ ಗ್ಲಾಸ್ ಬ್ರಿಡ್ಜ್ ಬೇಕೇ ಬೇಕು ಅಂತ ಹೇಳೋದಾದ್ರೆ ಮಾಡಿ. ದಯವಿಟ್ಟು ಈ ಮಡಿಕೇರಿ ಪ್ರದೇಶ ಮತ್ತು ನಮ್ಮ ಈ ಭೂಭಾಗ ಅದಕ್ಕೆ ಒಗ್ಗಲ್ಲ ಅಂತ ನನ್ನ ಅಭಿಪ್ರಾಯ ಸರ್.
ಸುಮ್ಮನೆ ಅದೇ ಬ್ಲೈಂಡ್ ಆಗಿ ಒಂದು ವಿರೋಧಕ್ಕೆ ಪರಕ್ಕೆ ಅವಕಾಶ ಕೊಡೋದಕ್ಕಿಂತ ಒಂದು ಸ್ಪಷ್ಟತೆಯನ್ನು ಕೊಟ್ರೆ ಎಲ್ಲಿ ಮಾಡ್ತಾ ಇದ್ದಾರೆ, ಏನು ಎತ್ತ, ಜೊತೆಗೆ ನೀವು ಹೇಳಿದಾಗೆ ಅಲ್ಲಿನ ಭೌಗೋಳಿಕ ಸ್ಟ್ರಕ್ಚರ್ ಸ್ಟ್ರಕ್ಚರ್ ಏನಿದೆ ಬಹಳ ಡೇಂಜರಸ್ ಆಗಿರುವಂಥದ್ದು.
ಅದೇ ನಾನು ಹೇಳ್ದಲ್ಲ, ಮಡಿಕೇರಿಯಿಂದ ಇಳಿದು ಮಳೆಗಾಲದಲ್ಲಿ ಮೇಕೇರಿಯಲ್ಲಿ ಇರುತ್ತೆ. ಈ ಇದರಿಂದ ನಷ್ಟ ಯಾರಿಗೆ?
ನಾವೇ.
ಮತ್ತೆ ನಾನು ನಾನು ಅದ ಅದನ್ನೇ ಹೇಳ್ತಿರೋದು, ಮೂರು ದಿವಸ ಬರುವಂತ ಪ್ರವಾಸಿಗರಿಗೋಸ್ಕರ ನೀವು ಗ್ಲಾಸ್ ಬ್ರಿಡ್ಜ್ ಕಟ್ಟಿದ್ರೆ ಮುನ್ನೂರು ದಿವಸ ಇಲ್ಲೇ ಇರುವಂತ ನೀವು ಸಫರ್ ಆಗ್ತೀರಾ. ನಿಮ್ಮ ಮನೆ ಮೇಲೇನೆ ಬರೆ ಬೀಳೋದು, ಪ್ರವಾಸಿಗರು ಬಂದು ಹೋಗೋನ್ ಬರೆ ಮೇಲೆ ಬೀಳಲ್ಲ.
ಹೌದು, ಅಲ್ಲಿ ಆ ಪಕ್ಕದ ಬ- ಬಡಾವಣೆಗಳು ಕೂಡ ಹೇಗಿದೆ ಅಂತ ಗೊತ್ತಿದೆ.
ಹೌದು ಹೌದು ಹೌದು
ಬಟ್ ಅಲ್ಲಿ ಆ ನಾವು ಮೊನ್ನೆ ನ್ಯೂಸ್ ಪಂಚಲ್ಲಿ ಕೂಡ ನಾವು ಅದೇ ಡಿಸ್ಕಸ್ ಮಾಡ್ತಾ ಇದ್ವಿ. ಅಲ್ಲಿ ಒಂದು ಗ್ಲಾಸ್ ಬ್ರಿಡ್ಜ್ ಮಾಡೋದು ಮಾಡಬೇಕಾದ್ರೂ ಕೂಡ ಮರದ ಪಿಲ್ಲರ್ನ ಇಟ್ಟು ಮಾಡೋಕ್ಕಾಗೋದಿಲ್ಲ.
ಹೌದು ಹೌದು ಹೌದು
ಎಷ್ಟು ವೆಯ್ಟ್ ಇರುತ್ತೆ, ಗ್ಲಾಸ್ಗಳು ಕೂಡ ವೆಯ್ಟ್ ಇರುವಂಥದ್ದೇ, ಒತ್ತಡ ಮಣ್ಣಿನ ಮೇಲೆ ಬೀಳುತ್ತೆ.
ಹೌದು ಹೌದು ನಾನು ಅದೇ ಹೇಳ್ತಾ ಇದ್ದೀನಿ ಸರ್. ಈಗ ನಾನು ಹೇಳೋದು ಇದು ಬರೀ ರಾಜಕೀಯ ಪ್ರೇರಿತವಾಗಿ ಕೆಲವರು ಮಾಡ್ತಿರುವಂಥದ್ದು. ಇದರಿಂದ ನಾನು ಗ್ಲಾಸ್ ಬ್ರಿಡ್ಜ್ ಬೇಡ ಅಂತ ನಾನು ಹೇಳ್ತಿಲ್ಲ, ನಿಮ್ಗೆ ಅದೇ ಹೇಳ್ದೆ.
ಅದೇ ಅದೇ ಅದೇ
ಬೇಕು ಅಂದ್ರೆ ಸುಂಟಿಕೊಪ್ಪದಿಂದ ಆಚೆ ಮಾಡಿಸಿ, ಸುಂಟಿಕೊಪ್ಪದಿಂದ ಬೇರೆ ಬೇರೆ ಪ್ರದೇಶದಲ್ಲಿ ಹಾ ಪ್ಲಾನ್ ಇದು ಮಾಡ್ಕೊಳ್ಳಿ.
ಬೇರೆ ಬೇರೆ ಜಾಗ ಪ್ಲಾನ್ ಬಿ ನೋಡ್ಕೊಳ್ಳಿ.
ಮಡಿಕೇರಿಯಲ್ಲೇ ಮಾಡಬೇಕು ಅಂತ ಎಲ್ಲ ಟೂರಿಸ್ಟ್ಗಳನ್ನ ಮಡಿಕೇರಿಗೆ ಕರ್ಕೊಂಡು ಬರ್ಬೇಕು ಅಂತ ಹೇಳುವಂಥದ್ದು ಏನಕ್ಕೆ? ಕೊಡಗು ಜಿಲ್ಲೆ ಇಷ್ಟು ಸಾವಿರದ ನೂರ ಆರು ಸ್ಕ್ವೇರ್ ಕಿಲೋಮೀಟರ್ ಇದೆ, ಎಲ್ಲಿ ಬೇಕಾದ್ರೂ ಮಾಡಿ ನೀವು, ಇಲ್ಲೇ ಮಾಡಬೇಕು ಅಂತ ಹೇಳಿ ಒಂದು ಇವ್ರು ರಾಜಕೀಯ ಇವರು ಬರ್ತಿದ್ದಾರೆ ಪ್ರವಾಸಿಗರು ಅಂದ್ರೆ ಅವ್ರನ್ನೆಲ್ಲ ಡಿವೈಡ್ ಮಾಡಿ ಎಲ್ಲ ಕಡೆ, ನಮ್ಮ ಜಿಲ್ಲೆಯ ಎಲ್ಲ ಕಡೆ ಹೋಗ್ಲಿ ಅವರು.
ಹೌದು, ಒಂದೇ ಕಡೆ ಬಂದು ಲೋಡ್ ಆಗೋದು ಬೇಡ ಅಂತ.
ನಾವು ಒಂದೇ ಕಡೆ ಬಂದು, ನೀವು ಗೊತ್ತಲ್ವಾ ಕಿಶೋರ್ ಸರ್ ಇಲ್ಲಿ ಟ್ರಾಫಿಕ್ ಎಷ್ಟು ಜಾಮ್ ಆಗುತ್ತೆ ಅಂತ.
ರಸ್ತೆಗಳು ಅಷ್ಟು ಚೆನ್ನಾಗಿದ್ದಾವೆ.
ಹಾ, ಆಗ ನೀವು ಪ್ರವಾಸಿಗರು ಅಷ್ಟು ಬಂದ್ರೆ ಈ ಸಣ್ಣ ಜಿ ಪ್ರದೇಶದಲ್ಲಿ ಮಡಿಕೇರಿಯಲ್ಲಿ ಅವ್ರು ಹೆಂಗೆ ಅವ್ರನ್ನ ನಿಯಂತ್ರಣ ಮಾಡೋದು? ಸೊ ಅದಕ್ಕೆ ಹೇಳೋ ನನ್ನ ಪರಿ ಪ್ರವಾಸೋದ್ಯಮ ವಿರೋಧಿ ಅಂತ ಹೇಳ್ಬೇಡಿ, ಪರಿಸರ ವಿರೋಧಿ ಅಂತ ಹೇಳ್ಬೇಡಿ, ನಾನು ಎರಡರ ಪರವಾಗಿದ್ದೀನಿ, ಅದಕ್ಕೆ ಹೇಳ್ತಾ ಇದ್ದೀನಿ. ಆದ್ರೆ ಗ್ಲಾಸ್ ಬ್ರಿಡ್ಜ್ ಕಟ್ಸೋದಾದ್ರೆ ಕುಶಾಲನಗರದಲ್ಲಿ ಕಟ್ಸಿ, ತುಂಬಾ ಜಾಗ ಇದೆ,
ಅದೇ ಪರಿಸರಕ್ಕೆ ಪೂರಕವಾದಂತಹ ಪ್ರವಾಸೋದ್ಯಮ ಒಳ್ಳೆಯದು.
ಹಾ ಮಾಡ್ಲಿ, ಅದು ಒಳ್ಳೇದು, ಎಲ್ರಿಗೂ ಒಳ್ಳೇದಾಗುತ್ತೆ
ಅದೇ ಅಭಿವೃದ್ಧಿ ಬೇರೆ ಬೇರೆ ರೀತಿಯಲ್ಲಿ ಅಭಿವೃದ್ಧಿ ಆಗಬೇಕು, ಅದು ಎಲ್ಲಿ ಆಗಬೇಕು ಅಲ್ಲಿ ಮಾಡ್ಕೋಬೇಕು.
ಅಷ್ಟೇ.
ಇನ್ನೇ ಎಲ್ಲೋ ಒಂದು ಮ್, ಬಹಳ ಸೂಕ್ಷ್ಮ ಪ್ರದೇಶದ ಮೇಲೆ ಒತ್ತಡ ಹೇರಿ ಅದರ ಮೇಲೆ ಪ್ರ ಪ್ರ-
ಹೌದು ಹೌದು. ಅಲ್ಲ, ನಾವು ನಾವು ಈಗ ಕಂಡಿಲ್ಲ ಅಂದ್ರೆ ಪರವಾಗಿಲ್ಲ, ಎರಡ್ ಸಾವಿರದ ಹದಿನೆಂಟರಲ್ಲಿ ಕಂಡಿದ್ದೀವಿ, ಹತ್ತೊಂಬತ್ತರಲ್ಲಿ ಕಂಡಿದ್ದೀವಿ, ಇಪ್ಪತ್ತರಲ್ಲಿ ಕಂಡಿದ್ದೀವಿ.
ಈಚೆಗೆ ಇಪ್ಪತ್ತಾಗಿದೆ.
ಇಷ್ಟೆಲ್ಲ ದೇವರು ನಿಮಗೆ ಪಟ ಪಟ ಅಂತ ಹೇಳ್ತಿದ್ದಾರೆ, ನೋಡ್ರಯ್ಯ ಹಿಂಗ್ ಮಾಡಬೇಡಿ, ಹಿಂಗಾದ್ರೆ ಹಿಂಗಾಗುತ್ತೆ ಅಂತ. ಆದ್ರೂ ಇಲ್ಲ, ನಾನು ದೇವ್ರ ಕೈ ಏನೋ ಮಲ್ಗಿರೋ ಸಿಂಹನ ಹೋಗ್ಬಿಟ್ಟು ಕೆಣಕ್ತೀನಿ ಅಂತ ಅಂದ್ರೆ ಅವಾಗ ಕಚ್ಚಿಸ್ಕೊಳಕ್ ಗೆತ್ತು ಇದಿರ್ಬೇಕು.
ಇದು ಮೈ ಮೇಲೆ ಎಳ್ದಾಕೊಳ್ಳೋದು ನಾವು.
ಹಾ, ಅವಾಗ ಗೊತ್ತ, ಅದಕ್ಕೂ ಧೈರ್ಯ ಇರಬೇಕು. ಹ್ಮ್
Thank you Prateek, ನಿಮ್ಮ ಅಭಿಪ್ರಾಯನ ಹೇಳಿದ್ರಿ.
ಧನ್ಯವಾದ ಕಿಶೋರ್ ಸರ್.
ಇದು ಪ್ರತೀಕ್ ಅವರ ಅಭಿಪ್ರಾಯ. ಆ, ಪ್ರವಾಸೋದ್ಯಮದ ವಿರೋಧಿ ಅಂತ ನಾ ಕೇಳ್ಬೇಕಂತಿದ್ದೆ, ಪ್ರವಾಸೋದ್ಯಮದ ವಿರೋಧಿ ಅಲ್ಲ ಅಂತ ಹೇಳಿದ್ರು. ಜೊತೆಗೆ ಏನು ಪ್ರವಾಸೋದ್ಯಮ ಯಾವ ರೀತಿಯಾಗಿ ಅಭಿವೃದ್ಧಿ ಆಗಬೇಕು, ಕೊಡಗಿಗೆ ಪೂರಕವಾದಂತಹ ಜನರಿಗೆ ಅನುಕೂಲ ಆಗಬೇಕು, ಜೊತೆಗೆ ಪರಿಸರವನ್ನು ಹಾನಿ ಮಾಡಿ ಮಾಡುವಂತಹ ಪ್ರವಾಸೋದ್ಯಮ ಬೇಡ. ಜೊತೆಗೆ ಮಡಿಕೇರಿಯ ರಾಜಸೀಟ್ನಲ್ಲಿ ಏನೋ ಉದ್ದೇಶಿತ ಗ್ಲಾಸ್ ಬ್ರಿಡ್ಜ್ ಇದೆ, ಅಲ್ಲಿ ಬೇಡ, ಮಾಡೋದ್ರೆ ಬೇರೆ ಕಡೆ ಮಾಡಿ ಅನ್ನುವಂತಹ ಅಭಿಪ್ರಾಯ ಪ್ರತೀಕ್ ಪೊನ್ನಣ್ಣ ಅವರದು. ಈ ಈ ವಿಚಾರದವಾಗಿ ಪರ ವಿರೋಧ ಯಾರು ಮಾತಾಡೋರು ಇದ್ರು ಕೂಡ ನಾವು ಅವಕಾಶವನ್ನು ಕೊಡ್ತೇವೆ. ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಮ ಅಭಿಪ್ರಾಯಕ್ಕೂ ಕೂಡ ನಮ್ಮ Coorg Buzzನಲ್ಲಿ ವೇದಿಕೆ ಇದೆ. ನಮ್ಮನ್ನು ಸಂಪರ್ಕಿಸಿದರೆ ನಿಮ್ಮ ಅನಿಸಿಕೆಗಳನ್ನು ಕೂಡ ನಮ್ಮ ವೇದಿಕೆಯ ಮೂಲಕ ಜನರಿಗೆ ತಿಳಿಸುವಂತಹ ಪ್ರಯತ್ನವನ್ನ ಮಾಡ್ತೇವೆ. Thank you. ನಮ್ಮ ಈ ಕುರಿತಾದಂತಹ ಆ, ವಿಶ್ಲೇಷಣೆ ವಿಚಾರಗಳನ್ನು ನಾವು Coorg Buzz news ಪಂಚ್ನಲ್ಲಿ ಹಂಚಿಕೊಂಡಿದ್ದೇವೆ, ಅಲ್ಲೂ ಕೂಡ ನೋಡಿ. ಜೊತೆಗೆ ನಮ್ಮ Coorg Buzz ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫೇಸ್ಬುಕ್ ಇನ್ಸ್ಟಾಗ್ರಾಮ್ನಲ್ಲಿ ಫಾಲೋ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. Thank you very much.